ಬೇಡ ವಿಷಯದಲ್ಲಿ ದಯವಿಟ್ಟು ತುಂಬಾ ಮಸಾಗಿದೆ ಯಾರು ನೋವು ಮಾಡ್ಕೋಬೇಡಿ ಯಾಕೆಂದ್ರೆ ನಾವು ಯಾವ ಜನ ಊಟ ಮಾಡಿದ್ದೋ ಅವ್ರ ಅಲ್ಲ ತಿದ್ದೀವಿ ಎಲ್ಲ ಹೋರಾಟ ಅವ್ರಿಗೋಸ್ಕರ ಎಲ್ಲ ಅಭಿಮಾನಿ ದಯವಿಟ್ಟು ಅಪ್ಪ ಎಲ್ಲರೂ ಪ್ರತಿಯೊಬ್ಬರು ಇಷ್ಟು ಸರ್ವಿಷ್ಟು ಯಾವ ಯೋಚನೆ ಮಾಡಿದಲೆ ಎಲ್ಲರೂ ತ್ಯಾಗ ಮಾಡ್ತಾರೆ ಆ ಮನುಷ್ಯ ಸಂಪಾದನೆ ಮಾಡಿದಂತೆ ಆಸ್ತಿ ಮಾಡಲಿಲ್ಲ ಅಂತ ಮಾಡಲಿಲ್ಲ ಅಭಿಮಾನಿಗಳು ಸಂಪಾದನೆ ಮಾಡಿದ್ರು ಬರ್ತಡ ದಿನ ಮಳೆ ಬತ್ತ ಜೋರ ಹಬ್ಬತಾರೆ ಮಕ್ಕಳು ಕರ್ಕೊಂಡು ಕಾಲ ಕೊಟ್ಟುಕೊಂಡು ಅಭಿಮಾನಿಗಳು ಬರೋರು ಸಹ ಕಣ್ಣಲ್ಲಿ ನೀರು ಹಾಕೋರು ನಾನೇ ಸಂಪಾದನೆ ಮಾಡ್ತೀನಿ ಯಾವುದಕ್ಕೋಸ್ಕರ ಇಷ್ಟು ಬರ್ತಾರೆ ನಾ ಅಜೊತ್ ತಂದ್ ಗೊತ್ತು ಆ ಪ್ರೀತಿ ನಾನು ಇವ್ರಿಗೇನು ಮಾಡ್ತೀನಿ ಅಂತ ಮಾವಿಗೆ ರೀತಿ ಮಾಡಬಾರ್ದು ದಯವಿಟ್ಟು ಮಾಡಬೇಡಿ ಕೈಗೊದ್ಕೆ ಕೊಟ್ಟಿನಿ ನೀವು ಮಾಡ್ತೀವಿ ಅಂದರೆ ಮುಂದೆ ಬೇರೆ ರೀತಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಪ್ಲೀಸ್ ಎಲ್ಲಾರ್ಗೂ ನೋವಿದೆ ತುಂಬ ಅಭಿಮಾನಿ ನೋವಿದೆ ಆದರೆ ನಮಗೋಸ್ಕರ ನಮ್ಮ ಟೇಲ್ಗೋಸ್ಕರ ಯಾರು ಮಾತಾಡಬೇಡ ಇವತ್ತಿಂದ ದಯವಿಟ್ಟು ಎಲ್ಲ ಒಗ್ಗಟ್ಟಾಗಿ ಯಾರೇ ಆಗಲಿ ಇವತ್ತು ಇಷ್ಟು ದಿನ ಇವರು ಕರ್ಕೊಂಬಂದಿ ಇವರೆಲ್ಲ ಮಾಡ್ಕೊಂಬಂದಿದ್ದು ನಾನು ಇವತ್ತು ಒಂದೊಂದು ಲಾರಿ ಬಿಟ್ಟು ಮಾಡಿ ಮಾಡ್ತೀನಿ ಯಾಕಂದರೆ ನಮ್ಮೊಂದು ನೊಂದೋಗ್ಬಿಟ್ಟು ಇದೆಲ್ಲ ಗೊತ್ತಿತ್ತು ನಾನು ಇವತ್ತು ಘಟ್ಟ ನಾನು ಮೈಸೂರು ಕಾಲೆಕ್ಟ್ ಇಲ್ಲಾಂದ್ರೆ ಅಂತ ಕೇಳಿ ನನಗೆ ಅದೇ ಜಾಗ ಬೇಕು ಅಂತ ಅಷ್ಟೇ ಯಾರೆಲ್ಲರೂ ಮಾಡಲಿ ದಯವಿಟ್ಟು ಇವತ್ತು ಮಾತಾಡಿದ್ರು ನಮ್ಮ ಅಭಿಮಾನಿ ಬಿಟ್ಬಿಟ್ಟು ಹಾಕೋಷ್ಟು ಮಾತಾಡೋರು ನೋವಿದೆ ಅವರೆಲ್ಲ ಇದೆ ಇವತ್ತು ಹೇಳ್ತಾರೆ ಯಾರು ತುಂಬ ಜನ ಮೈಂಡ್ ಆದರೆ ಹೇಳ್ತಾರೆ ನಾನು ಅಷ್ಟು ವರ್ಷ ಇದ್ದೆ ಎಲ್ಲ ಇದ್ದಾರೆ ಒಂದು ವರ್ಷ ಬಂದಷ್ಟೇ ಒಂದಿನ ಬಂದು ಅವನ ಅಭಿಮಾನಿನೇ ಅವನ ಭೇದ ಭಾವ ಮಾಡಲ್ಲ ಆದರೆ ದಯವಿಟ್ಟು ಸುಮ್ಮ ಸುಮ್ಮನೆ ನಾನು ಬಿಡಿ ಪ್ರತಿಯೊಬ್ಬರ ಜೊತೇಲಿರೋಣ ನಿಮ್ಮ ಶಕ್ತಿ ನಮ್ಮ ಸಾಹಸ ಆ ಇದಕ್ಕೆ ಆಗಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ ಕಾನೂನು ನಮ್ಮ ನಂಬಿಕೆ ಇದೆ ಕಾನೂನು ಮತ್ತು ಸರ್ಕಾರ ಎರಡು ಮಾಡ್ಕೊಡ್ತಾರೆ ಅಂತ ಇದಕ್ಕೆ ಮುಂದಕ್ಕೆ ಏನು ಮಾಡಬೇಕು ಯೋಚನೆ ಮಾಡ್ತೀನಿ ನಿಮ್ಮೆಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು ಎಲ್ಲರೂ ನಮಸ್ಕಾರ ನಮ್ಮ ಮಾತಾಡ್ತಾರೆ ನಮ್ಮ